ಬಾದಾಮಿ ತಾಲೂಕಿನ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಕಾರ್ಮಿಕರಿಂದ ಕೂಲಿ ಹಣ ಕೊಡದಿರುವ ಅಧಿಕಾರಿಗಳ ವಿರುದ್ಧ ಉಗ್ರ ಪ್ರತಿಭಟನೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕಾಗಿ ಹಕ್ಕೊತ್ತಾಯಕ್ಕೆ ಬಾದಾಮಿಯಲ್ಲಿ ಇಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಬಾದಾಮಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಿಂದ ಪ್ರತಿಭಟನಾಕಾರರು ಅಧಿಕಾರಿಗಳು ಹಾಗೂ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಮುಖ್ಯ ರಸ್ತೆ ಮೂಲಕ ಹಾಯ್ದು ತಾಲೂಕು ಪಂಚಾಯತ್ ಕಚೇರಿಗೆ ಬಂದು ತಲುಪಿದರು. ಉರಿ ಬಿಸಿಲಿನಲ್ಲಿ ತಾಸುಗಟ್ಟಲೆ ಕುಳಿತ ಪ್ರತಿಭಟನಾಕಾರರು ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವಿರುದ್ಧ ಕೆಂಡಾಮಂಡಲವಾಗಿ ಅಧಿಕಾರಿ ವಿರುದ್ಧ ಘೋಷಣೆ ಕೂಗಿದರು. ಪ್ರತಿಭಟನೆಯ ಮಾಹಿತಿ ತಿಳಿಸದ ಬಾದಾಮಿ ಪೊಲೀಸರ ತಪ್ಪೋ ಅಥವಾ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರ ಅಧಿಕಾರಿಯ ನಿರ್ಲಕ್ಷ್ಯವೋ ಗೊತ್ತಾಗಲಿಲ್ಲ ಎಂದು ಮುಖಂಡರು ಹರಿಹಾಯ್ದರು. ಕೇಂದ್ರ ಸರ್ಕಾರ ಕೂಲಿ ಕಾರ್ಮಿಕರಿಗೆ ಹಾಗೂ ಕಟ್ಟಕಡೆಯ ಕುಟುಂಬಕ್ಕೆ ಉದ್ಯೋಗದ ಭದ್ರತೆಗಾಗಿ ಜಾರಿ ಮಾಡಿರುವ ಕಾನೂನು ಕರ್ನಾಟಕದಲ್ಲಿ ಸರಿಯಾಗಿ ಅನುಷ್ಠಾನ ಆಗುತ್ತಿಲ್ಲ. ದುಡಿಯುವ ಕೈಗಳಿಗೆ ನ್ಯಾಯ ಸಿಗುತ್ತಿಲ್ಲ. ಸರ್ಕಾರದ ಹೊಸ ಹೊಸ ಆದೇಶ ಜಾರಿಗೆ ತಂದು ಕೂಲಿಯಿಂದಲೇ ಬದುಕು ಕಟ್ಟಿಕೊಳ್ಳಲು ಹೊರಟಿರುವ ನರೇಗಾ ಕಾರ್ಮಿಕರಿಗೆ ಕಳೆದ 3 ತಿಂಗಳುಗಳಿಂದ ಕೂಲಿ ಸಂಬಳ ಕೊಡದೆ ಅಧಿಕಾರಿಗಳು ಕೂಲಿ ಕಾರ್ಮಿಕರ ಬದುಕನ್ನು ಬೀದಿಗೆ ತಂದಿಟ್ಟಿದೆ ಎಂದು ಮಾಧ್ಯಮಗಳ ಎದುರು ಬಾದಾಮಿ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಕೂಲಿ ಕೆಲಸ ಮಾಡಿ ಹಾಜರಾತಿ ಆಪ್ ಮೂಲಕ ತೆಗೆದುಕೊಳ್ಳದೆ ಇದ್ದ ಕೆಲಸ ಮಾಡಿಯೂ ಕೂಲಿ ಸಿಗದೇ ಇರುವಂತಹ ಪರಿಸ್ಥಿತಿ ಕಳೆದ 2 ವರ್ಷಗಳಿಂದ ಹೆಚ್ಚಾಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗಿದ್ದರಿಂದ ಕೂಲಿ ಕೆಲಸದ ಸಮಯ ಎನ್ಎಂಎಂಎಸ್ 2 ಬಾರಿ ತೆಗೆದುಕೊಳ್ಳುತ್ತಿದ್ದು, ಇದು ಕೂಲಿ ಕಾರ್ಮಿಕರಿಗೆ ಬಹಳ ತೊಂದರೆಯಾಗುತ್ತಿದ್ದು, ಬಿಸಿಲಿನ ಬೇಗೆಗೆ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ ಎಂದು ಮಾಧ್ಯಮಗಳ ಎದುರು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಜಿಲ್ಲಾ ಸಂಯೋಜಕರಾದ ಶಂಕರ್ ಹೂಗಾರ ಅಧಿಕಾರಿಗಳನ್ನು ಹಾಗೂ ಜನಪ್ರತಿನಿಧಿಗಳನ್ನು, ಸರ್ಕಾರವನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯ ಮುಖಂಡರಾದ ಶಂಕರ ಹೂಗಾರ, ಬಸವರಾಜ್ ದೊಡ್ಡಮನಿ, ಲಕ್ಷ್ಮೀ ಕಲ್ಲಾಪುರ, ಫಕೀರವ್ವ ಕಲ್ಲಾಪುರ, ರೇಣುಕಾ ತೋಗುಣಶೀಲ, ಮೀನಾಕ್ಷಿ ನೀಲಗುಂದ, ಲಕ್ಕವ್ವ, ಶಿವಕ್ಕ, ಸರೋಜ, ರೇಣುಕಾ ದೊಡಮನಿ, ರೇಣುಕಾ ನಂದಿಕೇಶ್ವರ, ಯವನಮ್ಮ ಗಡೇದ, ನಿಂಗಪ್ಪ ಸೇರಿ ಬಾದಾಮಿ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಕುಂದು ಕೊರತೆಯ ಮನವಿಯನ್ನು ಸಲ್ಲಿಸಿದರು. ನೂರಾರು ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿಗಾರರು ವೀರೇಶ್ ಎಸ್ ವಸ್ತ್ರದ.
ಭ್ರಷ್ಟ ಅಧಿಕಾರಿಗಳಿಗೆ, ಕೂಲಿ ನುಂಗಿದ ಅಧಿಕಾರಿಗಳಿಗೆ, ಕೂಲಿ ನುಂಗಿದ ಅಧಿಕಾರಿಗಳಿಗೆ ಕೊಳ್ಳಿಲ್ಲವ ಕೊಳ್ಳಿಲ್ಲ, ಕೊಳ್ಳಿಲ್ಲವ ಕೊಳ್ಳಿಲ್ಲ, ನುಂಗ್ಯಾರವ್ವ ನುಂಗ್ಯಾರ, ನುಂಗ್ಯಾರವ್ವ ನುಂಗ್ಯಾರ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಕೂಲಿ ಕೊಡಿ, ಕೊಡಿ, ಕೂಲಿ ಕೊಡಿ.
ಯಾಕನ ತಗನಿ ಕೂಡಿ ಈಗ ಹಂಚಿಕೆ ಹೂಡ್ಯಾವೋ. ಅಕ್ಕನ ತಗನಿ ಕೂಡಿ ಈಗ ಹಂಚಿಕೆ ಹೂಡ್ಯಾವೋ. 500 ಚೀಲ ಸಕ್ರಿ ಗುಡಾಂಕ ಬಂದು ನಿಂತು ಕೂಡ್ಯಾವೋ.
ನಿಮ್ಮ ಕಾನೂನು ಪ್ರಕಾರ ನಾವು ಹೋಗ್ತೀವಿ. ಇವತ್ತು ನಮ್ಮ ಜನ ಬಿಸಿಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾರಂತಂದ್ರೆ 2 ಇಂಚು ಬೇಡ, 3 ಇಂಚು ಕೆಲಸ ಮಾಡಿದ್ರೆ ನಿಮ್ಮ ಇಂಜಿನಿಯರ್ಗಳು 100ರಿಂದ 300 ರೂಪಾಯಿ ಕರೀತಾರೆ ಸರ್. ಅನಾವಶ್ಯಕ ಕೆಲಸ ಮಾಡಿ ಬರುವಂತವರಿಗೆ 350 ರೂಪಾಯಿ ಕೂಲಿ ಹಾಕ್ತಾರೆ. ನಿಜವಾಗಿ ಪ್ರಮಾಣಿಕವಾಗಿ ಬಿಸಿಲಲ್ಲಿ ಕೆಲಸ ಮಾಡುವಂತವರಿಗೆ 100 ರೂಪಾಯಿ ಕೂಲಿ ಕರೀತಾರೆ. ಯಾಕೆ ಸರ್ ಇದು ಅನ್ಯಾಯ? ಪರ್ಟಿಕ್ಯುಲರ್ ನಿಮ್ಮ ಇಂಜಿನಿಯರ್ ಕೊಡ್ತಕ್ಕಂಥ ಎಲ್ಲ ಮಾತಾಡಿ ಫೋನಾಗ ಅವರಿಗೆ ಪರ್ಟಿಕ್ಯುಲರ್ ಹೇಳೋದು ಅರ್ಥನೇ ಇಲ್ಲ ಸರ್ ಅದರಲ್ಲಿ. ಅಮ್ಮ, ಮನವಿ ಕೊಡಕತ್ತಾರ.
ಕೊಡಕತ್ತಾರ ನೋಡ್ ಕಾಗದ ಪತ್ರ. ಪಂಚಾಯತ್ ಕೊಡಕತ್ತಾರ ಬಾಯಲ್ಲಿ.
ಏ ಕೇಳ್ರಮ್ಮ.